ಕೇವಲ 5-5 ನಿಮಿಷದಲ್ಲೇ ರೆಡಿ ಆಗುವಂಥ ಎಗ್ ರೈಸನ್ನು ನಾನು ನಿಮಗೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದಂತ ನಾನೀಗ ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ಥರ ಉದುರುದುರಾಗಿರಬೇಕು ಎಗ್ ರೈಸು, ಹೋಟ್ಲು ಸ್ಟೈಲಲ್ಲೇ ಬರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ Sugur Ganga ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ. ಈ ಥರ ಬರಬೇಕು ಎಗ್ ರೈಸ್ ಅಂದರೆ. ಮೊದಲಿಗೆ ನಾನು ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದು 10 ಸಣ್ಣದಾಗಿ ಕಟ್ ಮಾಡಿಕೊಂಡು. ಸ್ವಲ್ಪ ಮೀಡಿಯಮಲ್ಲಿ ಕೆಂಪಗಾದ್ರೆ ಸಾಕು ಹಸಿಮೆಣ್ಸಿನ್ಕಾಯಿ, ಸ್ಮೆಲ್ ಬರುತ್ತೆ ಗಮ್ ಅಂತ. ಅದಕ್ಕೆ ಈರುಳ್ಳಿ ಒಂದು ದೊಡ್ಡ ಸೈಜು ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಎಲೆ, ಒಂದು ಟೊಮೊಟೊ, 4 ಎಲೆ ಪುದೀನ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಚೆನ್ನಾಗಿ. ಗರಂ ಮಸಾಲ, ಖಾರದ ಪುಡಿ, ಉಪ್ಪು, ಅರಿಶಿಣ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒತ್ತಬಾರ್ದು, ಮೀಡಿಯಮಲ್ಲಿ ಇಟ್ಕೋಬೇಕು ಗ್ಯಾಸ್ನ. ಈಗ 2 ಮೊಟ್ಟೆ ಒಡೆದಾಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೊತ ಹೋಗೋಣ. ಉದುರು ಉದುರಾಗಿ ಬರಬೇಕು. ಈ ಥರ ಮಿಕ್ಸ್ ಆಗಬೇಕು. ಸ್ವಲ್ಪ ಸಣ್ಣ ಇಟ್ಕೊಳ್ಳೋಣ ಗ್ಯಾಸು, ಇಲ್ಲಾಂದ್ರೆ ಒತ್ತೋಗುತ್ತೆ. ಈ ಥರ ಉದುರು ಉದುರಾಗಿ ಬಂದಿದೆ ನೋಡಿ. ಈ ಥರ ಬೀಳ್ತಾ ಇರಬೇಕು. ಸೊ ನಾನು ಮುಂಚೆನೇ ಅನ್ನ ಮಾಡಿ ಇಟ್ಕೊಂಡಿದ್ದೆ ಅದಕ್ಕೆ ಎಗ್ ರೈಸ್ಗೆ. ಉದುರು ಉದುರಾಗಿರ್ಬೇಕು ಎಗ್ ರೈಸ್ಗೆ ಯಾವಾಗಲೂ. ಇದು ರೆಡಿ ಆಗಿದೆ ಅಲ್ವಾ, ಇದಕ್ಕೆ ಹಾಕೊಳ್ಳೋಣ ರೈಸ್. ನನಗೆ ಎಷ್ಟು ಬೇಕಂತ ಅಷ್ಟು ಹಾಕೋತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅನ್ನ ಉದುರು ಉದುರು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತಿನ್ನೋಕೆ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಲ್ಲ. ಹಾಗಾಗಿ ಅನ್ನ ಉದುರು ಉದುರು ಇರಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊತ ಹೋಗೋಣ. ಅನ್ನ ಒಂದು 2-5 ನಿಮಿಷ ಮುಂಚೆನೇ ಮಾಡಿದ್ರೆ ನಡೆಯುತ್ತೆ, ತಣ್ಣಗಿದ್ರೂ ಪರವಾಗಿಲ್ಲ, ಆದರೆ ಉದುರು ಉದುರು ಇರಬೇಕು. ಹೋಟ್ಲಲ್ಲಿ ಇದೇ ಥರ ತಾನೇ ಮಾಡ್ತಾರೆ, ಅದೇ ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ. ಮೇಲೆ 2 ಕೊತ್ತಂಬರಿ ಪುದೀನ ಹಾಕೋತಾ ಇದ್ದೀನಿ ನಾನು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಬಂದಿದೆ ನೋಡಿ, ಎಷ್ಟು ಉದುರು ಉದುರಾಗಿದೆ ನೋಡಿ. ಈಗ ನಾನು ಇಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಗ್ ರೈಸ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಸೇಮ್ ಹೋಟ್ಲಲ್ಲಿ ಮಾಡೋ ಥರನೇ ಕಾಣಿಸ್ತಾ ಇದೆ ಅಲ್ವಾ. ಇದಕ್ಕೆ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಒಂದೆರಡು ಎಲೆ ಪುದೀನ ಇಟ್ಟರೆ ಸಾಕು. ವಾವ್, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಎಗ್ ರೈಸು. ಹೋಟ್ಲಲ್ಲಿ ಮಾಡೋ ಥರನೇ ಎಗ್ ರೈಸ್ ಬಂದಿದೆ.
ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಫ್ರೀ ಇದ್ದಾಗ ಈ ಥರ ಟ್ರೈ ಮಾಡಿ ನೋಡಿ. ತಿನ್ನೋಕ್ಕಂತೂ ಸಖತ್ತಾಗಿ ಕಾಣಿಸ್ತಿದೆ. ನಾನಂತೂ ತಿಂದ್ಬಿಡ್ತೀನಿ ಇವಾಗ. ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿದೆ ನೋಡಿ ಎಗ್ ರೈಸ್ ಮಾಡೋದು.